ಲಯನ್ಸ್ ಕ್ಲಬ್ ಆಫ್ ಮಂಗಳಗಂಗೋತ್ರಿಯ ಪ್ರಾಂತೀಯ ಚೇರ್ಮನ್ ಭೇಟಿ ಮತ್ತು ವಲಯ ಸಾಮಾಜಿಕ ಕಾರ್ಯಕ್ರಮಗಳು ಬುಧವಾರ ನಡೆದವು. ಕಾರ್ಯಕ್ರಮವನ್ನು ರೀಜನಲ್ ಚೇರ್ಪರ್ಸನ್ ಯೂಜಿನ್ ಲೋಬೋ ನಡೆಸಿಕೊಟ್ಟರು. ಝೋನ್ ಚೇರ್ಪರ್ಸನ್ ಸಂದೇಶ್ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡು ಮಾತನಾಡಿದರು. ಮಂಗಳಗಂಗೋತ್ರಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಲಯನ್ ಮಂಜುನಾಥ್ ಆಳ್ವ, ಕಾರ್ಯದರ್ಶಿ ರವೀಂದ್ರ ರೈ ಹರೇಕಳ, ಕೋಶಾಧಿಕಾರಿ ಆದರ್ಶ ಕೆಎನ್ ಮುಂತಾದವರು ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.
ಎಲ್ಲರನ್ನ ಆತ್ಮೀಯವಾಗಿ, ಆದರಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಲಯನ್ಸ್ ಕ್ಲಬ್ ಮಂಗಳಗಂಗೋತ್ರಿಯ ಪ್ರಾಂತ್ಯ ಅಧ್ಯಕ್ಷ ಹಾಗೂ ವಲಯ ಅಧ್ಯಕ್ಷರ ಭೇಟಿ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ.
ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ.
ಕಾರ್ಯಕ್ರಮವನ್ನು ಸುಸ್ಥಿತಿಗೆ ತರಬೇಕಾಗಿ ಅಧ್ಯಕ್ಷರಲ್ಲಿ ವಿನಂತಿ.
We salute our national flag and pledge our allegiance to the same. Its honor and its glory depend upon the zeal and assiduity with each one of us will shoulder his responsibilities of a good citizen.
ಇನ್ನೊಬ್ಬರು ನಮ್ಮ ಟ್ರೆಜರರ್ ಆದ ಆದರ್ಶ್ ಶೆಟ್ಟಿ ಇವರನ್ನು ಕೂಡ ಆರ್ಥಿಕವಾಗಿ ಸ್ವಾಗತಿಸಿದ್ದೇನೆ. ಇನ್ನೊಬ್ಬರು ಲಯನ್ ಗೋವರ್ಧನ್ ಶೆಟ್ಟಿ ಚೀಫ್ ಕೋಆರ್ಡಿನೇಟರ್ ಇವರನ್ನು ಕೂಡ ಸ್ವಾಗತಿಸಿದ್ದೇನೆ. ಅದೇ ರೀತಿ ನಮ್ಮ ಪಿ ಡಿ ಜಿ ಅವರಿದ್ದಾರೆ ದೇವದಾಸ್ ಭಂಡಾರಿ ಇವರನ್ನು ಕೂಡ ಸ್ವಾಗತಿಸಿದ್ದೇನೆ.
ಸಮಾರಂಭದ ಅಧ್ಯಕ್ಷರೇ, ಮುಖ್ಯ ಅತಿಥಿಯಾಗಿ ನಮ್ಮೊಂದಿಗಿರುವಂಥ ಪ್ರಾಂತೀಯ ಅಧ್ಯಕ್ಷರಾದಂಥ ಯೂಜಿನ್ ಲೋಬರ್ ಅವರೇ, ವಲಯಾಧ್ಯಕ್ಷರಾದಂಥ ಲಯನ್ ಸಂದೇಶ್ ಶೆಟ್ಟಿಯವರೇ, ಕೊಳ್ ಕೊಳ್ನಾಡು ಸಾಲೆತ್ತೂರು ಕ್ಲಬ್ಬಿನ ಅಧ್ಯಕ್ಷರಾದಂತಹ ಯೋಗೀಶ್ ಆಳ್ವಾರೆ, ನಮ್ಮ ಕ್ಲಬ್ಬಿನ ಅಧ್ಯಕ್ಷರು ಈ ಸಮಾರಂಭದ ಸಭಾಧ್ಯಕ್ಷರಾಗಿರತಕ್ಕಂತಹ ಮಂಜುನಾಥ್ ಆಳ್ವರೆ ಹಾಗೂ ನಮ್ಮ ಕೋಶಾಧಿಕಾರಿಗಳಾಗಿರ್ತಕ್ಕಂಥ ಆದರ್ಶ್ ಶೆಟ್ಟಿಯವರೇ, ಗೋವರ್ಧನ್ ಶೆಟ್ಟಿಯವರೇ ಹಾಗೂ ಪಿ ಡಿ ಜಿಯವರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂತಹ ಲಯನ್ಸ್ ಬಾಂಧವರೇ, ದಿನಾಂಕ ಇಪ್ಪತ್ತ ನಾಲ್ಕು ಏಳು ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಕ್ಲಬ್ಬಿನ ಪದಗ್ರಹಣ ಸಮಾರಂಭವನ್ನು ಜಿಲ್ಲಾ ಉಪರಾಜ್ಯಪಾಲರಾದ ಲಯನ್ ಅರವಿಂದ ಶೆಣೈಯವರು ಅತ್ಯಂತ ಶಿಸ್ತುಬದ್ಧವಾಗಿ ನಡೆಸಿಕೊಟ್ಟಿರುತ್ತಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಲಯನ್ಸ್ ಬಾಂಧವರು ಭಾಗವಹಿಸಿ ಕಾರ್ಯ ಕಾರ್ಯಕ್ರಮಕ್ಕೊಂದು ಮೆರುಗು ನೀಡಿದರು. ನಾಲ್ಕು ಮಂದಿ ಹೊಸ ಸದಸ್ಯರನ್ನು ಕ್ಲಬ್ಬಿಗೆ ಸೇರ್ಪಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಕೊಣಾಜೆ ನಿವಾಸಿ ಶೋಭಾ ಎಂಬುವರಿಗೆ ಮನೆ ನಿವೇಶ ನಿವೇಶನಕ್ಕಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ರೂಪಾಯಿಗಳ ಧನ ಸಹಾಯವನ್ನು ಒದಗಿಸಿಕೊಡಲಾಯಿತು. ಇದಕ್ಕಾಗಿ ಸಹಕರಿಸಿದಂಥ ಲಯನ್ ಮಂಜುನಾಥ್ ಆಳ್ವ, ಲಯನ್ ಪ್ರಸಾದ್ ರೈಗಳವರಿಗೆ ಧನ್ಯವಾದಗಳು.
ಪ್ರತಿ ತಿಂಗಳು ಕ್ಲಬ್ಬಿನ ಮಾಸಿಕ ಸಭೆ ಮತ್ತು ನಿರ್ದೇಶಕರುಗಳ ಸಭೆಯನ್ನು ಕ್ರಮಬದ್ಧವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ರಚಿಸಿ ನಿರ್ಣಯಗಳನ್ನು ಕೈಗೊಂಡ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ.
Lion Eugene Lobo P M J F ರವರ ಪರಿಚಯ. ಬಂಟ್ವಾಳ ತಾಲೂಕಿನ ಕೊಯ್ಲಾ ಗ್ರಾಮದ ಮುಲಿಯ ಅನ್ನಲ್ಕೆಯಲ್ಲಿ ಬೆರ ಚೆ ಬೆರಾಲ್ಟ್ ಮತ್ತು ಎವೆಲಿನ್ ಲೋಬೋ ದಂಪತಿಗಳ ಮಗನಾಗಿ ಜನಿಸಿದ ತಾವು ಶ್ರೀಮತಿ ಕ್ಲಾಡಿಯಾರವರನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಇಬ್ಬರು ಗಂಡು ಮಕ್ಕಳನ್ನು ಪಡೆದ ಸದ್ಗೃಹಸ್ಥರು.
ಅವರು ಇಷ್ಟೊಂದು ಆ್ಯಕ್ಟಿವಿಟೀಸ್, ಸರ್ವಿಸ್ ಆ್ಯಕ್ಟಿವಿಟಿ ಹೇಳುವಾಗ ಒಂದು ಆರು ತಿಂಗಳಲ್ಲಿ ಇಷ್ಟೊಂದು ಕೆಲಸ, ಸೇವೆ ಕಾರ್ಯಕ್ರಮ ನೀವು ಮಾಡಿದ್ರಿ ಕೇಳುವಾಗ ನನಗೆ ಶಾಕ್ ಆಗ್ತದೆ. ಯಾಕೆಂದರೆ ಇಷ್ಟೊಂದು ಕೆಲಸ ನೀವು, ಇಷ್ಟೊಂದು ಸೀನಿಯರ್ ಮೆಂಬರ್ಸ್ ಆಗಿ ಇಷ್ಟೊಂದು ಕೆಲಸ ನೀವು ಮಾಡ್ತೀರಿ, ಇಷ್ಟೊಂದು ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ. ನಿಮ್ಮನ್ನು ಎಲ್ಲರಿಗೂ ನಾನು ಶುಭ ಹಾರೈಸ್ತೇನೆ. ಹಾಗೆ ಮುಂದಕ್ಕೂ ಸಹ ನೀವು ಮಾಡುವ ಎಲ್ಲ ಸೇವಾ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿಯಾಗಿ ಮಾಡಲಿಕ್ಕೆ ನಾನು ಹೇಳಿ ಶುಭ ಹಾರೈಸ್ತೇನೆ.
ನಮ್ಮ ವಲಯಾಧ್ಯಕ್ಷರ ಕಿರುಪರಿಚಯ. ದಿವಂಗತ ಸೀನಾಜೆ ಸಂಜೀವ ಶೆಟ್ಟಿ ಮತ್ತು ಹೊಸಬೆಟ್ಟು ಸರಸ್ವತಿ ಶೆಟ್ಟಿಯವರ ಮಗನಾಗಿ ಜನಿಸಿದ ಇವರು ಶ್ರೀಮತಿ ಭಾರತಿ ಶೆಟ್ಟಿಯವರನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಓರ್ವ ಗಂಡು ಹಾಗೂ ಓರ್ವ ಹೆಣ್ಣು ಮಗಳನ್ನು ಪಡೆದವರು. ಇವರ ಮಗ ಸಮರ್ಥ್ ಕುಮಾರ್ ಶೆಟ್ಟಿ ಬೆಂಗಳೂರಿನ ಪ್ರತಿಷ್ಠಿತ ಆರ್ ವಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಪದವಿ ಪಡೆದು ಸ್ಯಾಮ್ಸಂಗ್ ಕಂಪನಿಗೆ ಉತ್ಕೃಷ್ಟ ಶ್ರೇಣಿಯಲ್ಲಿ ಆಯ್ಕೆಯಾಗಿ ಆ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಈ ಕ್ಲಬ್ಬಿನ ಅನೇಕ ಮಾಡಿದ ಈ ವರ್ಷ ಮಾಡಿದಂಥ ಕೆಲಸವನ್ನು ರವೀಂದ್ರ ಸರ್ ಅವರು ಬಹಳಷ್ಟು ಅಚ್ಚುಕಟ್ಟಾಗಿ ಓದಿದರು. ನಿಜವಾಗಿ ಇಷ್ಟೆಲ್ಲ ಕ್ಲಬ್ಬಿನ ಸರ್ವಿಸ್ ಆ್ಯಕ್ಟಿವಿಟಿ ಅಂದರೆ ಸಮಾಜ ಸೇವೆ ಕೆಲಸ ಮಾಡಿದ್ದು ನಮ್ಮ ಡಿಸ್ಟ್ರಿಕ್ಟ್ಸಿಗೆ ಗೊತ್ತಿರ ಗೊತ್ತಿಲ್ಲದಿರ್ಬೋದು ಅಥವಾ ನಮ್ಮ ಇಂಟರ್ನ್ಯಾಷನಲ್ಗೆ ಗೊತ್ತಿರಬಹುದು. ಆದರೆ ನಮ್ಮ ಈ ಒಂದು ಪ್ರಾಂತ್ಯದಲ್ಲಿ, ಈ ಒಂದು ಮಂಗಳಗಂಗೋತ್ರಿ ಅಂತ ಅಥವಾ ಕೊಣಾಜೆಯ ಈ ಒಂದು ಪ್ರಾಂತ್ಯದಲ್ಲಿ ಈ ಒಂದು ಕ್ಲಬ್ಬಿಗೆ ಬಹಳಷ್ಟು ಲಯನ್ಸ್ ಕ್ಲಬ್ಬಿನ ಹೆಸರು ಖಂಡಿತವಾಗಿಯೂ ಇದೆ.
ಮೊದಲಾಗಿ ನನಗೆ ಭಾರಿ ಆಶ್ಚರ್ಯ ಆಯಿತು. ಯಾಕಂದರೆ ಇಲ್ಲಿ ಬರುವಾಗ ನನಗೆ ಮೂವತ್ತೆಂಟು ವರ್ಷ ಆಗಿದೆ ಅಂತ ಮದುವೆ ಆಗಿ ನನಗೆ ಗೊತ್ತಾಗಲಿಲ್ಲ. ನಾನು ಎನ್ಸಿದ್ದು ಭಾರಿ ಹೆಂಗಾಗಿದೆ ಅಂತೇಳಿ. ಯಾಕಂದರೆ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ನಮ್ಮ Lions Club Mangalore M C Santosh Shastri ಅವರು ಎಕ್ಸ್ಟೆಂಡ್ ಮಾಡಿದ ಕ್ಲಬ್ ಇದು. ಯಾಕಂದರೆ ಇವತ್ತು ಓದುವಾಗ ನೋಡು, ಅಯ್ಯೋ M M nineteen eighty six ಮಾರ ಈತ್ ವರ್ಷ ಅಂಡ್ ಹೆಂಗೆ ಬಂದು ಹಿಂಗೆ ಆಶ್ಚರ್ಯ ಅಂಡ್ ಅಂಚ ದಟ್ ಈ ಸಂದರ್ಭದಲ್ಲಿ ನನಗೆ ಭಾರಿ ಪಂಡ್ರೆ ಇಷ್ಟ ಪಡ್ ಪಡ್ದಲ್ಲ ದಾಯೆಪಂಡ ಈ ಚಾರ್ಟರ್ಡ್ ಮೆಂಬರ್ಸ್ ಎಲ್ಲ ಚಾರ್ಟರ್ಡ್ ಮೆಂಬರ್ಸ್ ಅವರಿಗೆ ಮತ್ತು ಪಾಸ್ಟ್ ಪ್ರೆಸಿಡೆಂಟ್ಸ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ವಿಜಯ ರೈ ವಿಜಯ ರೈ ಅವರು ವೇದಿಕೆಗೆ ಬಂದು ನಮ್ಮ ಅಧ್ಯಕ್ಷರು ನೀಡ್ತಾ ಇರುವಂತಹ ಹೂಗುಚ್ಛವನ್ನು ಸ್ವೀಕರಿಸಬೇಕು. ಗೌರವದ ಈ ವರ್ಷ ಆಚರಿಸಲಿಕ್ಕೆ ಇದ್ದಾರೆ. ಹಾಗೆ ದೇವರು ನಿಮಗೂ ಕೂಡ ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ ಅನ್ನುವಂತಹ ಆಶಯದೊಂದಿಗೆ.
ಈ ಒಂದು ಪ್ರಾಂತ್ಯ ಅಧ್ಯಕ್ಷರು ಹಾಗೂ ವಲಯ ಅಧ್ಯಕ್ಷರ ಈ ಭೇಟಿ ಕಾರ್ಯಕ್ರಮ ಅದು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆದಿದೆ ಎನ್ನುವಂಥ ಒಂದು ಸಂತೋಷ ನಮಗೆ ಇದೆ. ಇದರ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂಥ ಕ್ಲಬ್ಬಿನ ಅಧ್ಯಕ್ಷರಾದಂಥ ಮಂಜುನಾಥ ಆಳ್ವರಿಗೆ ಕ್ಲಬ್ಬಿನ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.